ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಸೋಮವಾರ ಬೆಳಗ್ಗೆ ಎದ್ದ ತಕ್ಷಣ ಮನೆ ಕಸ ಗುಡಿಸಿ ಮನೆ ಒರೆಸ್ಕೊಂಡ್ಬಿಟ್ರೆ ಸ್ವಲ್ಪ ಇವತ್ತು ಕೆಲಸಗಳು ಮಾಡೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಬೇಗ ಬೇಗ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಮನೆ ಕಸ ಗುಡಿಸಾದ್ಮೇಲೆ ಸ್ವಲ್ಪ ನನ್ನ ಕೆಲಸ ಇದೆ. ಸಾಂಬಾರು ಮಾಡಬೇಕು, ಹಸಿ ಅವರೆಕಾಳು ಸಾಂಬಾರು ಮಾಡಬೇಕು. ಮೆಂತ್ಯ ಮುದ್ದೆಗೆ ಹಿಟ್ಟು ಮಾಡಿಸ್ಕೊಂಡು ಬಂದಿದ್ದೆ, ರವೆನೂ ಮಾಡಿಸ್ಕೊಂಡು ಬಂದಿದ್ದೀನಿ. ಅಕ್ಕಿ ತೊಳೆದ ಒಣಗಾಕಿ ಅದು ರವೆ ಮಾಡಿಸ್ಕೊಂಡು ಬಂದಿದ್ದೀನಿ. 3 ದಿನ ಆಯಿತು, ಚೆನ್ನಾಗಿ ತಣ್ಣಗೆ ಆರಿದೆ. ಬಿಸಿ ಇರುವಾಗಲೇ ಅದನ್ನು ತಣ್ಣಗೆ ಆರದೇ ಇದ್ದರೆ ಆ ಹಿಟ್ಟೆಲ್ಲ ಹುಳ ಬಂದ್ಬಿಡುತ್ತೆ. ಅದಕ್ಕೆ ನಾನು ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ಚೆನ್ನಾಗಿ ತಣ್ಣಗೆ ಆರಿದೆ. ಈಗ ಜರಡಿ ಹಿಡಿದ್ಬಿಟ್ಟು ಅದನ್ನೆಲ್ಲನೂ ಸ್ನಾನ ಮಾಡಿಕೊಂಡು ಅದ್ರ ಜೊತೆಗೆ ತುಂಬ ಕೆಲಸಗಳಿದೆ ಸ್ನೇಹಿತರೆ, ಆ ಕೆಲಸಗಳೆಲ್ಲ ಮಾಡ್ಕೋಬೇಕು ನಾನು. ಜೊತೆಗೆ ಕಿಟಕಿ ಬಾಗಿಲುಗಳು ಮತ್ತು ಗೋಡೆ ಹಂಚು ನೆಲ ಇರುತ್ತಲ್ವ, ಆ ನೆಲದಲ್ಲಿ ಹಂಚು ಕಟ್ಟಿರ್ತಾರೆ, ಗೋಡೆ ಹಂಚು, ಅದನ್ನೆಲ್ಲನೂ ನೀಟಾಗಿ ಒರೆಸ್ಕೊಬರ್ಬೇಕು. ಮಾಪಲ್ಲಿ ಮನೆ ಒರೆಸೋದ್ರಿಂದ ತುಂಬಾ ಧೂಳಿರುತ್ತೆ. ಹಾಗಾಗಿ ನಾನು ಕೈಯಲ್ಲೇ ಒರೆಸ್ಕೊಂಬಂದ್ಬಿಡೋಣ ವಾರಕ್ಕೆ 2 ಸಲ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿದ್ದೀನಿ. ಏನಾದರೂ ಮನೇನ ಕೈಯಲ್ಲಿ ಒರೆಸೋದ್ರಿಂದ ಆ ಟೈಮಲ್ಲಿ ಏನಾದರೂ ಒರೆಸ್ಕೊಂಡು ಬಂದರೆ ಬಂದಂಗೆ, ಮಾಪಲ್ಲಂತೂ ಖಂಡಿತ ಒರೆಸೋಕ್ಕಾಗೋದಿಲ್ಲ ಅಂತಲೇ ಹೇಳ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಷಯದಲ್ಲಿ ಯಾರು ಸ್ನೇಹಿತರ ಹತ್ರ ಸಾಲ ಕೇಳಬೇಕು ಅಂದ್ಕೊಂಡಿದ್ದೀರಾ? ಸ್ನೇಹಿತೆಯಾಗಿರೋಳು ಅರ್ಥ ಮಾಡಿಕೊಂಡು ಸಾಲ ಕೊಡೋ ಸ್ನೇಹಿತರೆ ಒಳ್ಳೆ ಸ್ನೇಹಿತೆಯನ್ನ. ಒಳ್ಳೆ ಸ್ನೇಹ ಅಂದ್ರೇನು? ಹಾಗಾದರೆ ಸ್ನೇಹಿತರ ಮಧ್ಯದಲ್ಲಿ ಮೂರನೇವ್ರು ಬಂದರೆ ಏನಾಗುತ್ತೆ? ಮೂರನೇವರು ಅಂತಂದರೆ ನಾವು ಯಾರೂ ಸ್ನೇಹ ಮಾಡೋದೇ ಬೇಡವಾಗಾದರೆ ನಮಗೆ ಮೂರನೇ ಸ್ನೇಹ ಬೇಡವೇ ಬೇಡವಾ? ನಮಗೆ ಇವಳೊಬ್ಬಳೇ ಇರಬೇಕಾ ಅಥವಾ ಇವನೊಬ್ಬನೇ ಇರಬೇಕಾ? ಸ್ನೇಹ ಅಂತಂದ್ರೇ ದುಡ್ಡು ಕೇಳೋದಾ? ಸ್ನೇಹ ಅಂದ್ರೇ ಕಷ್ಟಕ್ಕಾಗೋದಾ? ಸ್ನೇಹ ಅಂತಂದರೆ ಇರೋದನ್ನು ಹೇಳೋದಾ? ಇದ್ರ ಬಗ್ಗೆ ಎಲ್ಲ ಮಾತಾಡೋಣ ಬನ್ನಿ, ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಯಾರಿಗೆಲ್ಲ ಸ್ನೇಹಿತರು ಇದ್ರೋ, ಯಾರ ಸ್ನೇಹಿತರ ಹತ್ರ ಸಾಲ ಮಾಡಬೇಕು ಅಂದ್ಕೊಂಡಿದ್ದೀರೋ ಅವರು ದಯವಿಟ್ಟು ಆಲಿಸಿ ಕಿವಿ ಕೊಟ್ಟು ಕೇಳಿ. ಸ್ನೇಹ ಅಂತನ್ನೋದು ದೂರ ಆಗೋದೇ ಹಣದಿಂದ. ಸ್ನೇಹಿತರು ಯಾವತ್ತೂ ಹಣದಿಂದನೇ ದೂರ ಆಗೋದು, 100ರಲ್ಲಿ 99% ಅದೇ ಕಾರಣಕ್ಕೆ. ಸ್ನೇಹ ಅಂತಂದ್ರೇ ಅಂದರೆ ಕಷ್ಟಕ್ಕಾಗೋದು. ಸ್ನೇಹ ಅಂದ್ರೇ ಬೆರಳು ಮಾಡಿ ತೋರಿಸೋದು, ನೀನು ಮಾಡ್ತಿರೋದು ತಪ್ಪು, ನೀನು ಮಾಡ್ತಿರೋದು ಸರಿ ಇಲ್ಲ, ನೀನು ಈ ಕೆಲಸ ಮಾಡಬಾರ್ದಾಗಿತ್ತು, ಯಾಕೋ ನೀನು ಮಾಡ್ತಿರೋದು ಮಾತಾಡಿರೋದು ಸರಿ ಇಲ್ಲ ಅಂತ ಹೇಳೋದು ಇಬ್ಬರಿಗೆ ಅಂತೆ, ಒಂದು ತಾಯಿಗೆ, ಇನ್ನೊಬ್ಬ ಸ್ನೇಹಿತನಿಗೆ, ಸ್ನೇಹಿತೆಗೆ. ಅದು ಬಿಟ್ಟರೆ ಇನ್ಯಾರಿಂದನೂ ಸಾಧ್ಯ ಇಲ್ಲ ಅಂತಲೇ ಹೇಳ್ತೀನಿ. ಸ್ನೇಹ ಅಂತಂದರೆ ಒಂದು ಒಳ್ಳೆ ಸ್ನೇಹ ಸಿಗಬೇಕು ಅಂತಂದರೆ ಒಂದು ರೂಪಾಯಿ ಹೇಳ್ತಾರೆ ದೊಡ್ಡವರು, 1 ರೂಪಾಯಿ ಖರ್ಚಾದರೂ ಪರವಾಗಿಲ್ಲ ಮರೆಯ, ಒಂದು ಒಳ್ಳೆ ಸ್ನೇಹನ ಯಾವುದಕ್ಕೂ ಬಿಡಬೇಡ. 1 ರೂಪಾಯಿ ಖರ್ಚಾದರೂ ಕಳ್ಕೊಂಡ್ರೂ ಪರವಾಗಿಲ್ಲ, ಆ ಒಂದು ಕೆಟ್ಟ ಸ್ನೇಹನ ಉಳ್ಕೊಳ್ಳೋಕೆ ಬಿಡಬೇಡ, 1 ರೂಪಾಯಿ ಖರ್ಚು ಮಾಡಿ ಬಿಟ್ಟಾಕ್ಬಿಡೋದನ್ನ ಅಂತ ಹೇಳ್ತಾರೆ. ಯಾಕೆಂದರೆ ಸ್ನೇಹ ಅನ್ನೋಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ. ಸ್ನೇಹದಲ್ಲಿ ನಾವು ಒಂದು ನಿರೀಕ್ಷೆಯನ್ನು ಇಟ್ಕೋಬಾರ್ದು. ಇವತ್ತು ನಾನು ಅವಳಿಗೆ ಏನೋ ಕೊಡಿಸ್ದೆ, ಏನೋ ತಿನ್ನಿಸ್ದೆ, ಇವತ್ತು ಎಲ್ಲೋ ಅವಳ ಜೊತೆಯಲ್ಲಿ ಕಷ್ಟ ಕಾಲಕ್ಕೆ ಹೋದೆ, ನಾಳೆ ಅವಳು ನನ್ನ ಜೊತೆ ಆ ಟೈಮಿಗೆ ಬರಬೇಕು, ಆಯಾ ಅವಳು ತಿನ್ನಿಸಿರೋ ದುಡ್ಡನ್ನ ಅದೇ ಥರನೇ ನನಗೂ ಖರ್ಚು ಮಾಡಬೇಕು ಅಂತ ಒಂದು ನಿರೀಕ್ಷೆ. ಆ ನಿರೀಕ್ಷೆನ ಯಾವುದೇ ಕಾರಣಕ್ಕೂ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ನೇಹದಲ್ಲಿ ಯಾವತ್ತೂ ನಿರೀಕ್ಷೆಗಳನ್ನ ಇಟ್ಕೊಳ್ತಿರೋ ಆ ಸ್ನೇಹ ಯಾವತ್ತಿಗೂ ಕೊನೆವರೆಗೂ ಇರೋದಿಲ್ಲ. 100ಕ್ಕೆ 100% ನಾನು ಹೇಳ್ತೀನಿ. ಆ ಸ್ನೇಹ ಯಾವತ್ತು ನಿರೀಕ್ಷೆಗಳನ್ನ ಇಟ್ಕೋತೀವೋ ಆ ಸ್ನೇಹ ಕೊನೆವರೆಗೂ ಬರೋದು ಇಲ್ಲ, ಯಾವುದೇ ಕಾರಣಕ್ಕೂ ಆ ಸ್ನೇಹ ಕೊನೆವರೆಗೂ ಉಳ್ಕೊಳ್ಳೋದೇ ಇಲ್ಲ ಅಂತಲೇ ಹೇಳ್ತೀನಿ. ಸ್ನೇಹಿತರ ಹತ್ರ ಸಾಲ ಮಾಡೋದು ಸರಿನಾ ತಪ್ಪಾ ಅಂತ ನೀವು ಆಲೋಚನೆ ಮಾಡ್ಬೋದು. ಸ್ನೇಹಿತರ ಹತ್ರ ಸಾಲ ಮಾಡೋದು ಮೊದಲನೇದಾಗಿ ತಪ್ಪು. ಅಕಸ್ಮಾತ್ ಮಾಡಿದ್ರೂ ಸಮಯಕ್ಕೆ ಸರಿಯಾಗಿ ಕೊಡೋದನ್ನು ನೀವು ಕಲಿಬೇಕು. ಸ್ನೇಹಿತರ ಹತ್ರ ಸಾಲ ಮಾಡೋದಕ್ಕೂ ಮುಂಚೆ ಅವಳು ನನಗೆ ನನ್ನ ಹತ್ರ ದುಡ್ಡೇನಾದರೂ ಅವಳು ಕಷ್ಟ ಬಂದಾಗ ಕೇಳಿದಾಗ ಅವಳಿಗೆ ನಾನು ಕೊಡೋದಕ್ಕೆ ನನ್ನ ಹತ್ರ ಆ ಟೈಮಲ್ಲಿ ದುಡ್ಡು ಇರುತ್ತಾ ಅಥವಾ ನಾನು ಅವಳಿಗೆ ಕೊಡೋಕ್ಕಾಗುತ್ತಾ ಅನ್ನೋದನ್ನು ಯೋಚನೆ ಮಾಡಿ. ಯಾಕೆಂದರೆ ಸ್ನೇಹಿತರಲ್ಲಿ ಸಾಲ ತೊಗೊಂಡ್ಮೇಲೆ ಆಯಾ ಟೈಮ್ಗೆ ಕೊಡೋಕ್ಕಾಗಲಿಲ್ಲ ಅಂದರೆ ತುಂಬ ಕಷ್ಟ, ಸ್ನೇಹ ಉಳಿಯೋದಿಲ್ಲ. ಇನ್ನೊಂದು ವಿಚಾರ ಏನಂತಂದರೆ, ಅವಳು ಕಷ್ಟದಲ್ಲಿ ಏನಾದ್ರು ನೀವು ದುಡ್ಡು ಕೊಡಲಿಲ್ಲ ಅಂದ್ರೂ ಅವಳು ಏನು ಅನ್ನೋದು ಬೇಡ, ಬಿಡೆ ಏನೋ ಇಲ್ವಾ ಪರವಾಗಿಲ್ಲ ಬಿಡು ಅಂತ ಅನ್ಬೋದು. ನಿಮ್ಮ ಮನಸ್ಸೇ ನಿಮಗೆ ಒಪ್ಪೋದಿಲ್ಲ. ಕಷ್ಟ ಕಾಲಕ್ಕೆ ಅವಳು ಆದ್ಲು, ನೀ ಕಷ್ಟ ಕಾಲಕ್ಕೆ ಆಗಲಿಲ್ಲ ಅಂತನ್ಬಿಟ್ಟು ನಿಮ್ಮ ಒಳ ಮನಸ್ಸು ಚುಚ್ಚುತ್ತಾ ಇರುತ್ತೆ. ಮೇಲೆ ಮನಸ್ಸಿಗೆ ಇಲ್ಲ ಅಂದ್ರೂ ಒಳ ಮನಸ್ಸಂತೂ ಖಂಡಿತ ಚುಚ್ಚುತ್ತಾ ಇರುತ್ತೆ. ಸ್ನೇಹಿತರ ಹತ್ರ ಸಾಲನೇ ಆಗಲಿ, ಒಡವೆನೇ ಆಗಲಿ, ಬಟ್ಟೆಗಳನ್ನೇ ಆಗಲಿ ಯಾವುದೇ ಕಾರಣಕ್ಕೂ ಇಸ್ಕೊಳ್ಳೋದಕ್ಕೆ ಹೋಗಬೇಡಿ, ತಗೊಳ್ಳೋಕೆ ಹೋಗಬೇಡಿ. ಇವತ್ತು ಹಾಕ್ಕೊಂಡು ಕೊಡ್ತೀನಿ ಒಡವೆನ, ಬಟ್ಟೆನ ಇವತ್ತು ಹಾಕ್ಕೊಂಡು ಕೊಡ್ತೀನಿ, ದುಡ್ಡನ್ನು ಕೊಡು, ನಾನು ಇವತ್ತು ತೊಗೊಂಡು ಸ್ವಲ್ಪ ಕಷ್ಟ ಇದೆ ಖರ್ಚು ಮಾಡ್ಕೊಂಡು ನಾಳೆ ಕೊಡ್ತೀನಿ, ಯಾವತ್ತು ಈ ಥರ ಕೆಲಸ ಮಾಡಲಿಲ್ಲ ಅಂದರೆ ಸ್ನೇಹ ಅನ್ನೋದು ಕೊನೆಯವರೆಗೂ ಇರುತ್ತೆ. ಸ್ನೇಹಿತರಲ್ಲಿ ಒಂದು ಕಾಮನ್ ಆಗಿರುತ್ತೆ, ಒಂದು ಒಳ್ಳೆ ಸ್ನೇಹ, ಒಂದು ಜವಾಬ್ದಾರಿಯುತವಾದ ಸ್ನೇಹ, ಅರ್ಥಬದ್ಧವಾದ ಸ್ನೇಹದಲ್ಲಿ ಒಂದು ಕಾಮನ್ ಆಗಿರುತ್ತೆ. ಅವನು ಏನೇ ಆಗಿರಲಿ, ಅವನು ಎಷ್ಟೇ ಕೋಟ್ಯಾಧಿಪತಿ ಆಗಿರಲಿ ಅಥವಾ ಭಿಕ್ಷಾಧಿಪತಿ ಆಗಲಿ, ಆ ಒಂದು ಒಳ್ಳೆ ಸ್ನೇಹದಲ್ಲಿ ಒಂದು ಕಾಮನ್ ಆಗಿ ತೋರಿಸೋದು ಏನಂತಂದರೆ, ಅಂದರೆ ಕಾಮನ್ ಅಂತ ಅನ್ನೋದಿಲ್ಲ, ಒಂದು ಏನಂತ ಹೇಳ್ತಾರೆ ಅದಕ್ಕೆ ಒಂದು ಅರ್ಥಬದ್ಧವಾಗಿ ಹೇಳಬೇಕು ಅಂತಂದರೆ ಜವಾಬ್ದಾರಿಯಾದ ಸ್ನೇಹ ಅಂತಲೇ ಹೇಳ್ಬೋದು. ಆ ಸ್ನೇಹದಲ್ಲಿ ಒಂದು ಇರೋದು ಏನಂತಂದರೆ ಅದು ಯಾರಿಂದನೂ ಹೇಳೋದಕ್ಕೆ ಸಾಧ್ಯ ಇಲ್ಲ. ನೀನು ಪ್ರತಿಯೊಂದನ್ನು ಬೆರಳು ಮಾಡಿ ತಪ್ಪು ಸರಿ, ಇದು ಸರಿ ಇದೆ, ಇದು ತಪ್ಪಿದೆ, ಇದು ಮಾಡಬೇಡ, ಇದು ಮಾಡು ಅನ್ನೋದು ಆ ಸ್ನೇಹಕ್ಕೆ ಮಾತ್ರ ಸಾಧ್ಯ. ಅದು ಬಿಟ್ಟು ಬೇರೆಯವರಿಂದ ಸಾಧ್ಯ ಇಲ್ಲ ಅಂತಲೇ ಹೇಳ್ತೀನಿ. ಯಾಕಂದರೆ ಅಷ್ಟು ಸ್ನೇಹಕ್ಕೆ ಒಂದು ಪ್ರಮುಖ ಸ್ಥಾನವನ್ನು ಕೊಟ್ಟಿದ್ದಾರೆ. ಒಂದು ಒಳ್ಳೆ ಸ್ನೇಹ ಏನಂತ ಹೇಳುತ್ತೆ ಗೊತ್ತಾ? ನೀ ಕಷ್ಟದಲ್ಲಿದ್ದಾಗ ತಗೊಳ್ಳೋ, ಇವತ್ತು ನೀ ಕಷ್ಟದಲ್ಲಿದೆಯಾ, ತಗೋ ಈ ದುಡ್ಡನ್ನು ನೀ ಖರ್ಚು ಮಾಡ್ಕೋ, ಆಮೇಲೆ ಬೇಕಾದ್ರೆ ನನ್ನ ಸಾಲ ತೀರಿಸುವೆ ಅಂತೆ ಅಂತ ಹೇಳುತ್ತೆ. ಆಗ ನೀವು ಯೋಚನೆ ಮಾಡಬೇಕು, ಈ ದುಡ್ಡನ್ನು ನಾನು ತಗೊಳ್ತಾ ಇದ್ದೀನಿ, ನಾಳೆ ನಾನು ಕೊಡಬೇಕಲ್ವಾ, ಆದಷ್ಟು ಬೇಗ ಕೊಡಬೇಕು ಅಂತ ನಿಮಗೆ ಮನಸ್ಸಲ್ಲಿ ಆ ಜವಾಬ್ದಾರಿಗಳು ಬಂದು ಅವಳು ಹೇಳೋದಕ್ಕಿಂತ ಮುಂಚೆ ಒಂದಿನ ಮುಂಚಿತವಾಗಿ ಕೊಡಿ. ಆ ಸ್ನೇಹ ಎಷ್ಟು ಖುಷಿ ಪಡುತ್ತೆ ಗೊತ್ತಾ? ಸ್ನೇಹ ಅಂತಂದರೆ ಸ್ನೇಹಿತೆ ಸ್ನೇಹಿತ ಯಾರೇ ಆಗಿರಲಿ ಅದಕ್ಕೊಂದು ಸ್ನೇಹ ಅಂತ ಹೆಸರಿಟ್ಟಿದ್ದೀನಿ ನಾನು. ಈ ಸ್ನೇಹ ಅಂತನ್ನೋದು ಪ್ರಪಂಚದಲ್ಲಿ ಸ್ನೇಹ ಇಲ್ಲದವರು ಯಾವ ಪ್ರಾಣಿ ಪಕ್ಷಿ ಕ್ರಿಮಿ ಕೀಟಗಳು ಯಾರೂ ಇಲ್ಲ. ಯಾವ್ದಾರ ರೂಪದಲ್ಲಿ ಒಂದು ಸ್ನೇಹ ಇರುತ್ತೆ. ಸ್ನೇಹಿತರ ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ಮನೆಗಳ ವಿಚಾರವನ್ನು ತರೋದಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಮನೆಗಳ ವಿಚಾರ, ನಿಮ್ಮ ಮನೆ ವಿಚಾರ ಆಗಿರ್ಬೋದು, ಅವ್ರಿಗೆ ಹೇಳೋದು, ಅವ್ರ ಮನೆ ವಿಚಾರ ನೀವು ಹೇಳ್ಕೊಳ್ಳೋದು, ಬೇರೆಯವ್ರ ವಿಚಾರ ಮಾತಾಡೋದು, ಅದನ್ನು ಮಾಡಬೇಡಿ. ಯಾಕೆಂದರೆ ಕಾಮನ್ ಆಗಿ ಸ್ನೇಹಿತರ ಮಧ್ಯದಲ್ಲಿ ನಾನು ಇವಳ ಹತ್ರ ಹೇಳಿದ್ನಲ್ಲ, ಅವಳು ಹೆಂಗೆ ಹೋದ್ಲು, ಅದೆಂಗೋ ವಿಚಾರ ಅವಳು ಗೊತ್ತಾಯ್ತು, ನಾನು ಇವಳ ಹತ್ರನೇ ಮಾತಾಡಿದ್ದು, ಇವಳು ಸರಿ ಇಲ್ಲ, ಈ ರೀತಿ ಬಂದ್ಬಿಡುತ್ತೆ. ಏನಿದ್ರೂ ನಿಮ್ಮ ನಿಮ್ಮ ಕೆಲಸಗಳ ಬಗ್ಗೆ, ನಿಮ್ಮ ನಿಮ್ಮ ವ್ಯವಹಾರಗಳ ಬಗ್ಗೆ ಖಂಡಿತ ಮಾತಾಡಿ. ಅದನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ಮೂರನೇ ವಿಚಾರ ಮಾತಾಡಬೇಡಿ. ಹಾಗೆ ಇನ್ನೊಬ್ಬರ ಬಗ್ಗೆನೂ ಸಹ ಆಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನೊಂದು ವಿಚಾರ ಸ್ನೇಹದಲ್ಲಿ ಏನಪ್ಪ ಅಂತಂದರೆ, ನೀವು ಎಲ್ಲೋ ಹೋಗಿರ್ತೀರ, ಎಲ್ಲೋ ಒಂದು ಕಡೆ ಹೋಗಿರ್ತೀರ, ನಿಮ್ಮ ತುಂಬ ಪರಿಚಯಸ್ಥರು, ತುಂಬ ಬೇಕಾಗಿರೋರು ನಿಮಗೆ ಸಿಗ್ತಾರೆ. ಸಿಕ್ಕಿದಾಗ ನೀ ಎಲ್ಲಿಗೆ ಹೋಗ್ತೀಯಾ ಅಂದಾಗ, ನಾನು ಈ ಜಾಗಕ್ಕೆ ಹೋಗ್ತೀನಿ, ಈ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಇದು ಮಾಡ್ತಾ ಇದ್ದೀನಿ ಅಂತಂದಾಗ, ನಾನು ಬರ್ತೀನಿ, ನಾನು ಅಲ್ಲಿಗೆ ಹೋಗಬೇಕು ಅಂತ ಕೆಲವು ದಾರಿ ಮಧ್ಯದಲ್ಲೇ ನಿಮಗೆ ಸಿಗ್ತಾರೆ ಸ್ನೇಹಿತರು. ಸಿಕ್ಕಿದಾಗ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಜೊತೆ ಮೊದಲು ಮೊದಲು ನಿಮ್ಮ ಜೊತೆ ಬಂದಿರತಕ್ಕಂಥ, ನಿಮ್ಮ ಜೊತೆಯಲ್ಲೇ ಇರ್ತಕ್ಕಂಥ ಸ್ನೇಹಿತೆಯನ್ನು ಕಡೆಗಣಿಸಿ ಬಂದು ಮಧ್ಯದಲ್ಲಿ ಸೇರ್ತಕ್ಕಂತಹ ಇನ್ನೊಬ್ಬಳನ್ನು ಯಾವುದೇ ಕಾರಣಕ್ಕೂ ಪ್ರಾಮುಖ್ಯತೆ ಇನ್ನೊಬ್ಬಳಿಗೆ ಕೊಡೋದಕ್ಕೆ ಹೋಗಬೇಡಿ, ಇನ್ನೊಬ್ಬರಿಗೆ ಕೊಡೋದಕ್ಕೆ ಹೋಗಬೇಡಿ. ಆಗ ಅವಳಿಗೆ ಅನಿಸುತ್ತೆ, ಬೆಳಿಗ್ಗೆಯಿಂದ ನಾನು ಜೊತೆಲಿದ್ದೀನಿ, ನನ್ನನ್ನು ಬಿಟ್ಟು ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಅನಿಸುತ್ತೆ, ಮನಸ್ಸಿಗೆ ನೋವಾಗುತ್ತೆ. ಆ ತಪ್ಪು ಕೆಲಸವನ್ನು ಮಾಡಬೇಡಿ. ಒಂದು ಪಕ್ಷ ಅವರು ನಿಮಗೆ ಸಿಕ್ಕಿದ್ರು, ನೀವು ಆಯಾ ಕೆಲಸಕ್ಕೆ ಹೋದ್ರೂ, ಇಲ್ಲ ನನಗೆ ಬೇರೆ ಕೆಲಸ ಇದೆ ಹೋಗ್ತಾ ಇದೀವಿ ನಾವಿಬ್ಬರೂ, ಓಕೆ ಬಾಯ್, ನಾಳೆ ಸಿಗ್ತೀನಿ, ಅಷ್ಟು ಬಿಟ್ಟರೆ ಗಂಟೆ ಗಂಟಲೆ ಹರಟೆ ಹೊಡೆಯೋದು, ಕಾಫಿ ಕುಡಿ ಬನ್ನಿ ಅಂತನ್ನೋದು, ಬನ್ನಿ ನಮ್ಮ ಮನೆಗೆ ಬಂದೋಗಿ ಅಂತನ್ನೋದು, ಆ ತಪ್ಪನ್ನು ಇನ್ನೊಬ್ಬ ಸ್ನೇಹಿತೆ ಸ್ನೇಹಿತ ಇದ್ದ ಟೈಮಲ್ಲಿ ಖಂಡಿತ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಸ್ನೇಹದಲ್ಲಿ ಹೊಟ್ಟೆ ಕಿಚ್ಚಿರುತ್ತೆ. ನಾನೊಬ್ಬಳೇ ಸ್ನೇಹಿತೆಯಾಗಿ ಸ್ನೇಹಿತನಾಗಿ ಇರಬೇಕು ಅನ್ನೋ ಹೊಟ್ಟೆ ಕಿಚ್ಚಿರುತ್ತೆ. ಅದು ಒಳ್ಳೆಯ ಹೊಟ್ಟೆ ಕಿಚ್ಚು ಅಂತಲೇ ಹೇಳ್ಬೋದು. ಅವಾಗೇನಾಗುತ್ತೆ, ಇನ್ನೊಬ್ರು ಮೂರನೇವ್ರು ಬಂದಾಗ ಅವ್ರ ಮನಸ್ಸಲ್ಲಿ ಏನೋ ಇರುಸು ಮುರುಸು ಆಗುತ್ತೆ, ನಿಮಗೂ ಅನಿಸುತ್ತೆ, ಆದರೆ ಲೇಟಾಗಿ ಅನಿಸುತ್ತೆ, ಅಯ್ಯೋ ನಾನು ಅವಳನ್ನು ಕಡೆಗಣಿಸಿದ್ನೇನೋ ಅಂತಂತ. ಸ್ನೇಹಿತರಲ್ಲಿ ಯಾವುದೇ ಕಾರಣಕ್ಕೂ ಸಾಲವನ್ನು ಮಾಡೋದಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರಲ್ಲೂ ನಾನು ಕೇಳ್ಕೊಳ್ಳೋದಷ್ಟೇ, ಕೊಟ್ಟು ತಗೊಳ್ಳೋ ವ್ಯವಹಾರ ಏನಿದ್ರೂ ಮನೆಯಿಂದ ಹೊರಗಡೆ ಇರೋ ಹತ್ರ ಇರಲಿ ಹೊರತು, ಅಥವಾ ಸ್ನೇಹದಿಂದ ಹೊರಗಡೆ ಇರೋರ ಹತ್ರ ಇರಲಿ ಹೊರತು, ನಿಮ್ಮ ಸ್ನೇಹಿತರ ಹತ್ರ ಯಾವುದೇ ಕಾರಣಕ್ಕೂ ಸಾಲ ಮಾಡೋದಕ್ಕೆ ಹೋಗಬೇಡಿ. ಮನೆಯ ಗುಟ್ಟಿನ ವಿಚಾರಗಳನ್ನು ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮಲ್ಲೇ ಮಣ್ಣಲ್ಲಿ ಮಣ್ಣಾಗ್ತಕ್ಕಂತಹ ವಿಚಾರಗಳನ್ನು ಹೇಳಬೇಡಿ. ಯಾಕಂದರೆ ಅದು ನಾಳೆ ದಿನ ಈ ಸ್ನೇಹ ಉಳ್ಕೊಳ್ಳುತ್ತೆ, ಓಕೆ ಒಪ್ಕೊಳ್ಳೋಣ, ಒಳ್ಳೆ ಸ್ನೇಹಿತರೆ ಸಿಗ್ತಾರೆ ಅಂತ ಏನು ಗ್ಯಾರಂಟಿ? ಹಾಗಾಗಿ ಹೇಳ್ತಿರೋದು, ನಾಳೆ ದಿನ ಹೇಗೆ ಹೋಗಿ ಹೇಗೆ ತಿರುಗುತ್ತೋ ಆ ಸ್ನೇಹ ನನಗೆ ಗೊತ್ತಿಲ್ಲ. ಆ ಸ್ನೇಹಿತರ ಹತ್ರ ಯಾವುದೇ ಕಾರಣಕ್ಕೂ ಗುಟ್ಟುಗಳನ್ನು ಹೇಳ್ಕೋಬೇಡಿ. ಒಂದು ಪಕ್ಷ ನಿಮ್ಮ ಎದುರುಗಡೆ ಇರ್ತಕ್ಕಂಥ ಸ್ನೇಹಿತರು ನಿಮ್ಮ ಹತ್ರ ಗುಟ್ಟಿನ ವಿಚಾರ ಹೇಳಿದ್ರೆ ಇನ್ನು ಮತ್ತೊಬ್ಬರ ಹತ್ರ ಆ ಗುಟ್ಟಿನ ವಿಚಾರವನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ ಮತ್ತೊಬ್ಬರ ಹತ್ರ. ಆಗೇನಾಗುತ್ತೆ ಹೇಳಿ, ಶೇರ್ ಮಾಡಿಕೊಂಡ್ರೆ ಖಂಡಿತ ಸ್ನೇಹ ಕೊನೆಯವರೆಗೂ ಉಳಿಯೋದಿಲ್ಲ. ಒಂದು ಪಕ್ಷ ನೀವು ಮಾಡದೇ ಇರತಕ್ಕಂತಹ ತಪ್ಪು ಏನಾದರೂ ನಿಮ್ಮಲ್ಲಿ ಅಪವಾದ ರೂಪದಲ್ಲಿ ನಿಮ್ಮ ತಲೆಗೆ ಬಂದರೆ ನೀವು ಕಡಾಖಂಡಿತವಾಗಿ ಅದನ್ನು ನಿರಾಕರಿಸಿ. ಅದು ಎಂಥದೇ ಸ್ನೇಹ ಆಗಿರಲಿ, ನಾನು ತಪ್ಪು ಮಾಡಿಲ್ಲ, ಇದು ನನಗೆ ಗೊತ್ತಿಲ್ಲ, ನನಗೇನು ತಿಳಿದಿಲ್ಲ ಅಂತ ಕಡಾಖಂಡಿತವಾಗಿ ತಪ್ಪು ಮಾಡದೇ ಇದ್ದರೆ ನಿರಾಕರಿಸಿ, ಇಲ್ಲ ಒಪ್ಕೊಳ್ಳೋದಕ್ಕೆ ಮಾತ್ರ ಹೋಗಬೇಡಿ. ಹಾಗೆ ಸ್ನೇಹಿತರಲ್ಲಿ ಇವರು ಮೇಲೆ, ಇವರು ಕೆಳಗೆ, ಇವರು ಸಿರಿವಂತ, ಇವರು ಹಣವಂತ ಅನ್ನೋಂಥ ಭೇದ ಭಾವ ಯಾವುದೇ ಕಾರಣಕ್ಕೂ ಇರೋದಿಲ್ಲ. ಸ್ನೇಹ ಅಂತನ್ನೋದು ಅಷ್ಟು ಅಮೂಲ್ಯವಾಗಿರೋದು. ಆ ಸ್ನೇಹಕ್ಕೆ ಆದಿನೂ ಇಲ್ಲ, ಅಂತ್ಯನೂ ಇಲ್ಲ. ಎಲ್ಲರಿಗೂ ಸ್ನೇಹ ಬೇಕಾಗಿರುತ್ತೆ ಅಲ್ವಾ? ಯಾರು ಸ್ನೇಹ ಇಲ್ಲದವ್ರು ಯಾರಿದ್ದಾರೆ ಹೇಳಿ? ಮರ, ಗಿಡ, ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟ ಅಂಥದ್ರಲ್ಲಿ ಮನುಷ್ಯರಾಗಿರೋರು ನಮಗೆ ಸ್ನೇಹ ಇಲ್ಲ ಅಂತಂದರೆ ಆಗುತ್ತಾ? ಎಷ್ಟು ಜನ ಸ್ನೇಹಿತರಿರ್ತಾರೋ ನಮಗೆ ಗೊತ್ತಿಲ್ಲ. ಪ್ರತಿಯೊಂದು ಕ್ಷಣದಲ್ಲೂ ಸ್ನೇಹಿತರಿರ್ತಾರೆ. ಆದರೆ ತುಂಬ ಮುಖ್ಯವಾಗಿ ಒಂದು ಪ್ರಾಮುಖ್ಯತೆ ಅಂತ ಕೊಡೋದು ಒಬ್ರಿಗೋ ಇಬ್ರಿಗೋ, ಜೀವದ ಸ್ನೇಹಿತ ಪ್ರಾಣದ ಸ್ನೇಹಿತ ಅಂತ ಹೇಳ್ತಾರಲ್ಲ, ಅದರಲ್ಲಿ ಒಬ್ರಿಗೋ ಇಬ್ರಿಗೋ ಮಾತ್ರ ಪ್ರಾಮುಖ್ಯತೆಯನ್ನು ಕೊಡೋದು ಹೊರತು ಎಲ್ಲರಿಗೂ ಕೊಡೋಕ್ಕಾಗೋದಿಲ್ಲ. ಯಾಕೆಂದರೆ 10 ಜನದಲ್ಲಿ ಒಂದೇ ಸ್ನೇಹ ಉಳಿಯೋದು, ಎಲ್ಲ ಸ್ನೇಹನೂ ಉಳಿಸ್ಕೊಳ್ಳೋಕ್ಕೂ ಆಗಲ್ಲ, ಅದು ಉಳಿಯೋದು ಇಲ್ಲ. ಸ್ನೇಹದಲ್ಲಿ ಮುಖ್ಯವಾಗಿ ನಾನು ಅವತ್ತೇ ಆಗಲೇ ಹೇಳಿದಾಗೆ ಯಾವತ್ತೂ ಅವರಿಂದ ನೀವು ಬಯಸಬೇಡಿ, ಏನು ನಿರೀಕ್ಷೆಗಳನ್ನು ಇಟ್ಟುಕೋಬೇಡಿ. ಅಕಸ್ಮಾತ್ ನಿಮ್ಮ ಸಮಯಕ್ಕೆ ಅವರ ಒಂದು ಕೆಲಸಗಳಿಗೆ ನೀವು ಆಗಲಿಲ್ಲ ಅಂದ್ರೂ ಅದನ್ನು ಬಾಯಿ ಬಿಟ್ಟು ಹೇಳಿ, ಸುಳ್ಳು ಹೇಳೋದಕ್ಕೆ ಹೋಗಬೇಡಿ, ಹಾಗೆ ಸಾಲ ಮಾಡೋದಕ್ಕೆ ಹೋಗಬೇಡಿ, ಬೇರೆಯವ್ರ ವಿಚಾರ ತಗೊಂಡು ಮಾತಾಡಬೇಡಿ, ಅನ್ನೆಸೆಸರಿಯಾಗಿ ನೀವು ಅವ್ರ ಹತ್ರ ಇಲ್ಲದನ್ನೆಲ್ಲ ಬಿಲ್ಡಪ್ ಕೊಟ್ಕೊಳ್ಬೇಡಿ. ಇರೋ ವಿಚಾರನ ಹೇಳಿ, ಹೇಳ್ಕೊಳ್ಳೋ ಅಂಥ ವಿಚಾರ ಆಗಿದ್ರೆ ಮಾತ್ರ, ಇಲ್ಲಾಂದರೆ ಖಂಡಿತವಾಗ್ಲೂ ಹೇಳೋದಕ್ಕೆ ಹೋಗ್ಬೇಡಿ. ಅದು ಹೆಣ್ಣಾಗಿರಲಿ ಗಂಡಾಗಿರಲಿ. ನಾನು ಹೇಳೋದು ಹೆಣ್ಮಕ್ಳು ಬಾಯಿ ನಿಲ್ಲೋದಿಲ್ಲ ಅಂತ ಹೇಳ್ತಾರೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಗಂಡು ಮಕ್ಕಳು ಬಾಯೇ ನಿಲ್ಲೋದಿಲ್ಲ. ನಿಜವಾಗ್ಲೂ ಗಂಡು ಮಕ್ಕಳು ಒಂದು ನಾಲ್ಕು ಮಾತಾಡ್ತಾ ಆಡ್ತಾ ಟೀ ಕುಡಿತಾ ಕುಡಿತಾನೆ ಹೇಳ್ಬಿಟ್ಟು ಬಂದಿರ್ತಾರೆ, ಇದೇ ಥರನೇ ಇದೇ ಥರನೇ ಇದೇ ಥರ ನಡೀತು, ಹಿಂಗೆ ಇದೆ ಹಿಂಗೆ ಇದೆ ಹಿಂಗೆ ಇದೆ ಅಂತ. ಹೆಣ್ಮಕ್ಳಿಗಿಂತ ಹೆಚ್ಚಾಗಿ ಗಂಡು ಮಕ್ಕಳೇ ಇವತ್ತಿನ ದಿವಸದಲ್ಲಿ ಎಲ್ಲ ವಿಚಾರನೂ ಸ್ಪ್ರೆಡ್ ಮಾಡ್ತಾ ಇರೋದು ಅಂತಲೇ ಹೇಳ್ತೀನಿ. ಸ್ನೇಹದಲ್ಲಿ ಗುಟ್ಟನ್ನು ಗುಟ್ಟಾಗಿ ಇಟ್ಕೊಂಡಿರಿ, ನಿರೀಕ್ಷೆಗಳನ್ನು ಇಟ್ಟುಕೊಂಬೇಡಿ. ಕಷ್ಟಕ್ಕೆ ಕೈ ಕಟ್ಕೊಳ್ಳಿ, ಸಾಧ್ಯ ಆದರೆ ಕಟ್ಕೊಂಡಿರೋರ್ಗೆ ಆ ಸಮಯಕ್ಕೆ ಸರಿಯಾಗಿ ಆಯಾ ಒಂದು ದುಡ್ಡು ಕಾಸು ಏನೇ ಕೊಟ್ಟಿದ್ರು ಅನ್ನೋದನ್ನು ನಾವು ರಿಟರ್ನ್ ತಿರುಗಿಸಿ. ಯಾವತ್ತೂ ಸ್ನೇಹನ ಪ್ರೀತಿನ ಉಳಿಸ್ಕೊಳ್ಳಿ. ಕೆಟ್ಟ ಸ್ನೇಹ ಆದರೆ ಖಂಡಿತ ಬೇಡ ಅಂತ ಸ್ನೇಹ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.